ಮತ್ತೆ ಕೇಳ್ಪಟ್ಟೆ, ಆರೋಪಗಳು ಪ್ರತ್ಯಾರೋಪಗಳು ಕೇಳ್ಪಟ್ಟೆ. ನಾನು ಫಸ್ಟ್ ರಾಜೇಂದ್ರ ಗೌಡ ಮತ್ತೆ ನೀಲಕಂಠೇಗೌಡರವರ ಒಂದು ಸಂಭಾಷಣೆ ಕೇಳಿದಾಗ ನಾನು ಫೋನ್ ಮಾಡಿ ಹೇಳಿದೆ, ಇದೇನು ಈ ತರ ಮಾತಾಡ್ತಿದ್ದಾರೆ, ಬಹುಶಃ ಎಷ್ಟೋ ಒಂದು ರೈತರಿಗೆ ಕೊಡ್ಬೇಕಂತಕ್ಕಂಥ ಸಹಾಯಧನ ಇರ್ಬೋದು, ಇವತ್ತು ಮ್ಯಾಟ್ಸ್ ಇರ್ಬೋದು, ಇವತ್ತು ಮಕ್ಕಳಿಗೆ ಇರ್ತಕ್ಕಂಥ ಸಹ ಪ್ರೋತ್ಸಾಹಧನಕ್ಕೆ ನನ್ನ ಕೈಯಿಂದನೇ ಕೊಡ್ಸಿದ್ರಿ, ಏಳು ಸುಮಾರು ಸರಿ ನನಗೆ ಕೊಡ್ಸಿದಿರಿ, ಸುಮಾರು ಡೈರಿಗಳು ಇನಾಗ್ರೇಷನ್ ನನ್ನ ಕೈಯಿಂದ ಮಾಡಿಸಿದಿರಿ, ಇದು ಸ್ವಲ್ಪ ನೀವೇ ಇದಕ್ಕೆ ಕ್ಲಾರಿಫಿ ಕ್ಲಾರಿಫಿಕೇಶನ್ ಕೊಡಿ ಅಂತ ಕೂಡ ನಾನು ಹೇಳಿದೆ. ಸೊ ಆಮೇಲೆ ಅವ್ರು ಸತ್ಯ ಅಸತ್ಯನ ಸತ್ಯನ ಹೇಳಿದ್ದಾರೆ, ಅವ್ರು ಅದು ಹೇಳಿದ್ದಾರೆ. ಯಾವತ್ತೂ ಕೂಡ ನಾವು ಜೆ ಡಿ ಎಸ್ ಪಕ್ಷದವರು ರಾಜೇಂದ್ರ ಗೌಡ ಬಗ್ಗೆ ಆಗ್ಲಿ ನೀಲಕಂಠೇಗೌಡರ ಬಗ್ಗೆ ವಿರುದ್ಧವಾಗಿ ಆಗ್ಲಿ ನಾವು ಮಾತಾಡಿಲ್ಲ, ನಾವು ಮಾತಾಡೋಕ್ ಹೋಗುದಿಲ್ಲ, ಅದು ನಮ್ ಕೆಲಸ ಅಲ್ಲ. ಅದು ನಮಗೆ ಜನ ಏನ್ ಭಿಕ್ಷೆ ಕೊಟ್ಟವ್ರೆ ಆ ಭಿಕ್ಷೆ ತಕ್ಕ ಕೆಲಸ ಮಾಡ್ತಕ್ಕಂಥ ನಮ್ ಧರ್ಮ, ಹೌದಲ್ವಾ? ಇವತ್ತು ಎಲ್ಲೋ ಅವ್ರನ್ನ ನಾವ್ ಹೆಸರು ನಾವು ಮಾತಾಡಿಲ್ಲ. ಬಹುಶಃ ಒಬ್ಬ ಕೋಚ್ ನಿರ್ದೇಶಕರಾಗಿ ಒಬ್ಬ ಅಧ್ಯಕ್ಷನ್ನ ಅವ್ರು ಮಾತಾಡ್ತಕ್ಕಂಥ ಎಂ ಡಿ ಬಗ್ಗೆ ಮಾತಾಡ್ತಕ್ಕಂಥ ನಮ್ಮ ಹಕ್ಕು ಅಂತ ಮಾತಾಡ್ತೀವಿ. ಒಬ್ಬ ಒಬ್ಬ ಅಧಿಕಾರಿನ ಮಾತಾಡ್ತಕ್ಕಂಥದ್ದು ಪ್ರಜಾಪ್ರಭುತ್ವ ನಮ್ಗೆ ಕೊಟ್ಟವ್ರೆ, ನಾನು ಮಾತಾಡ್ತೀನಿ, ಮಾತಾಡ್ಲೇಬೇಕು, ನಾವು ಮಾತಾಡ್ತೀವಿ, ಆಯ್ತಲ್ವಾ? ಸೊ ಅದರಿಂದ ಯಾರಿಗೋ ಮಾತಾಡಿದಾಗ ಇನ್ನೊಬ್ರಿಗೆ ಯಾರೋ ಉರಿ ಹತ್ತೋದು ಅದು ಸರಿಯಲ್ಲ ಅನ್ಸುತ್ತೆ, ಹೌದಲ್ವಾ? ಇವತ್ತು ಕ್ಲಾರಿಟಿ ಕೊಟ್ಟಿದ್ದಾರೆ, ಬನ್ನಿ ದೇವಸ್ಥಾನಕ್ಕೆ ಅಂತ ಕ್ಲಾರಿಟಿ ಕೊಟ್ಟಿದ್ದಾರೆ, ಹೌದಲ್ವಾ? ಬಹುಶಃ ನಾವೆಲ್ಲರೂ ಸೇರಿ, ನೀವು ನಾವು ಎಲ್ಲ ಸೇರಿ, ನಮ್ಮ ಹಕ್ಕು ಏನು ಅಂತಂದ್ರೆ, ನಿಮ್ಮ ಆಡಳಿತ ಪಕ್ಷ, ನಾವು ವಿರೋಧ ಪಕ್ಷದಲ್ಲಿದ್ದೀವಿ ಇಲ್ಲಿ ಕರ್ನಾಟಕ ಸರ್ಕಾರದಲ್ಲಿ, ನಾವೆಲ್ಲ ಸೇರಿ ಮುಳಬಾಗಲ್ ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿ ಕೆಲಸ ಮಾಡ್ಬೇಕು ಹೊರತು ನಾವು ಈ ತರ ಸತ್ಯ ಅಸತ್ಯಗಳನ್ನ ಆರೋಪಗಳನ್ನ ಮಾಡ್ತಕ್ಕಂಥ ಧರ್ಮ ಅಲ್ಲ ಅಂತ ಒಬ್ಬ ಶಾಸಕನಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮುಳಬಾಗಲ್ ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿಗೆ ನಾವು ಕೆಲಸ ಮಾಡೋಣ. ಬಹುಶಃ ನೀವೆಲ್ಲ ಹಿರಿಯರಿದ್ದೀರಿ, ನಮ್ಗೆ ಹೇಳ್ಕೊಡಿ ಕೆಲಸ ಹೇಗ್ ಮಾಡೋದಂತ ನಾವು ಮಾಡ್ತೀವಿ. ಅದು ಬಿಟ್ಬಿಟ್ಟು ನೀನ್ ಸರಿ ಇಲ್ಲ, ನಾನ್ ಸರಿ ಇಲ್ಲ, ನಾನು ಆ ಕಡೆ ನೋಡಿದಾಗ ಎಲ್ಲರೂ ಸರಿ ಇಲ್ಲ, ಓಕೆ, ನಾವೆಲ್ಲ ಸರಿ ಇಲ್ಲ, ಬಟ್ ನಾವೆಲ್ಲ ಸರಿ ಹೋಗ್ಲಿಕ್ಕೆ ಏನ್ ಮಾಡ್ಬೇಕು ಅದನ್ನ ನಾವು ಖಂಡಿತವಾಗ್ಲೂ ಮಾಡೋಕೆ ಪ್ರಯತ್ನ ಮಾಡಿ. ಈಗಾಗಲೇ ನಮ್ಮ ನನ್ನ ತಾಲೂಕು ಶೋಕಾಚರಣೆಯಲ್ಲಿದೆ, ನಮ್ಮ ಮಕ್ಕಳನ್ನ ಕಳ್ಕೊಂಡಿದೀವಿ, ಅದನ್ನ ಅದ್ರ ನೋವು ನಮ್ಗಿದೆ. ಬಹುಶಃ ನಾನು ಸೆಷನ್ ಅಲ್ಲಿ ಮಾತಾಡಿದೀನಿ, ಬಹುಶಃ ಅದ್ರ ಹೋದ್ ದಿವಸ ಏನ್ ನನ್ನ ಕರ್ಮ ಅನುಭವಿಸಿದಂತ ಒಂದು ನನ್ನ ಸ್ಪಾಟ ನನ್ಗೆ ಗೊತ್ತಿದೆ. ಅದರಿಂದ ನಾವೆಲ್ಲ ಸೇರಿ ನಮ್ಮ ತಾಲೂಕಿನ ಅಭಿವೃದ್ಧಿಗೋಸ್ಕರ ಕೆಲಸ ಮಾಡೋದು ಹೊರತು ಅದು ಅವ್ರು ಸರಿ ಇಲ್ಲ ಇವ್ರು ಸರಿ, ಹೌದು ನಿಮ್ಮ ಅಧಿಕಾರದಲ್ಲಿ ಹೌದಲ್ಲಿ ನೀವು ಸರಿ ಇದೀರಿ, ನಮ್ಮ ಅಧಿಕಾರದಲ್ಲಿ ನಾವು ಸರಿ ಇದೀವಿ, ಅದಲ್ಲ. ಬಟ್ ಜನ ಉತ್ತರ ಕೊಡೋ ಇದಾರೆ, ನಮ್ಗೆಲ್ಲ ಜನ ಉತ್ತರ ಕೊಡ್ತಾರೆ, ಜನ ದೇಶಕ್ಕೆ ನಾವೆಲ್ಲ ಅಪ್ಪಣೆಗಾಗೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಲಕ್ಷ ರೂಪಾಯಿ ಸತ್ಯಕ್ಕೆ ನಮ್ಮ ಅದು ಕ್ರೈಸ್ಟ್ ಮೊರಾರ್ಜಿ ದೇಸಾಯಿಂದ ಐದು ಲಕ್ಷ ರೂಪಾಯಿ ತಕ್ಷಣ ಮೂರ್ ಲಕ್ಷ ಇತ್ತು, ನಾನು ಬೈದು ಐದು ಲಕ್ಷ ರೂಪಾಯಿ ಬರ್ಸಿದ್ದೀನಿ. ಈಗಾಗಲೇ ನನ್ನ ಸರ್ಕಾರದ ಒಪ್ಕೊಂಡಿದ್ದಾರೆ, ಸರ್ಕಾರ ನನ್ನ ಮುಂದೆನೆ ಮಂಗಳವಾರ ದಿನ ನನ್ನ ಕರೆದು ಆಲೋಚನೆ ಮಾಡಿ ಅದನ್ನ ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ರೆ, ಸಿ ಎಂ ಕೂಡ ಸಿ ಎಂ ಫಂಡ್ ಅಲರ್ಟ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ರೆ, ಇವತ್ತು ನನ್ನ ಕಡೆಯಿಂದ ಕೂಡ ಒಂದು ಸಹಾಯಧನನ ಒಬ್ಬ ಶಾಸಕನ ಕೊಡ್ಲಿಕ್ಕೆ ಹೊರಟಿದ್ದೀನಿ ಸರ್. ಅದಲ್ಲ ಬಹುಶಃ ಆ ನನಗೆ ಅವತ್ತು ಬಂದಿರತಕ್ಕಂಥ ಆರೋಗ್ಯ ಪರಿಸ್ಥಿತಿ ಇದುವರೆಗೂ ನನಗೆ ಮೇಲಾಗಿಲ್ಲ, ಯಾರಿಗೂ ಆ ಪರಿಸ್ಥಿತಿ ಬೇಡ ಅಂತ ನಾನು ಕೇಳ್ಕೊಂತೀನಿ ಸರ್, ಯಾರಿಗೂ ಆ ಪರಿಸ್ಥಿತಿ ಬೇಡ ಅಂತ ಕೇಳ್ಕೊಂತೀನಿ.
ಹಾ, ಅದೇ.
ಅದು ನಾನು ಲಾಸ್ಟ್ ಅಲ್ಲಿ ಹೇಳ್ತೀನಿ ನಿಮ್ಗೆ, ಲಾಸ್ಟ್ ಅಲ್ಲಿ ಹೇಳ್ತೀನಿ ನಾನು ಯಾಕೆ ಸೆಷನ್ ಅಲ್ಲಿ ಇದ್ದೆ, ಯಾಕೆ ಊರಿಗೆ ಬಂದಿಲ್ಲ ಅನ್ನೋದನ್ನ ನಾನು ಲಾಸ್ಟ್ ಅಲ್ಲಿ ಹೇಳ್ತೀನಿ ಸರ್. ಯಾರೋ ಮಾಧ್ಯಮ ಮಿತ್ರರು ಕೇಳ್ತಿದ್ರಿ, ಸೆಷನ್ ಇಂಪಾರ್ಟೆಂಟ್ ನಿಮ್ಮೂರು ಇಂಪಾರ್ಟೆಂಟ್ ಅಂತ ಹೇಳ್ತಿದ್ರಿ, ಹೌದಲ್ಲ? ನನಗೆ ಸೆಷನ್ ಇಂಪಾರ್ಟೆಂಟ್, ನನ್ನ ಊರು ಇಂಪಾರ್ಟೆಂಟ್, ಅದಲ್ವಾ? ಸೊ ಅದರಿಂದ ನಾನು ಲಾಸ್ಟ್ ನಿಮ್ಮ ಹತ್ರ ಮಾತಾಡ್ತೀನಿ.